ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 7:30 ಆಗ್ತಾ ಬಂದಿದೆ. ಸೊ ಇವಾಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎದ್ದು ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಆನಂತರ ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಬೆಳಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೇನೆ. ಮಕ್ಕಳು ಸ್ಕೂಲಿಗೆ ಹೋಗಬೇಕಲ್ವ, ಸೊ ಹಾಗಾಗಿ ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೆ. ಸಡನ್ನಾಗಿ ನನಗೆ ನೆನಪಾಗಿದ್ದು ಗಾಡಿಯಲ್ಲಿ ಚಾರ್ಜ್ ಇಲ್ಲ ಅನ್ನೋದು. ಸೊ ಆಲ್ರೆಡಿ ರೆಡ್ ಸಿಗ್ನಲ್ ತೋರಿಸ್ತಾ ಇತ್ತು. ಸೊ ಹಾಗಾಗಿ ಚಾರ್ಜ್ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇಷ್ಟು ದಿನ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡ್ತಿದ್ದೆ ಅಲ್ವಾ, ಸೊ ಇದು ಚಾರ್ಜ್ ಹಾಕಬೇಕು ಅನ್ನೋದನ್ನೇ ನಾನು ಮರ್ತೋಗ್ಬಿಟ್ಟಿದ್ದೆ. ನಮ್ಮ ಮನೆಯವರು ಬೆಳಗ್ಗೆ ಹೋಗುವಾಗಲೇ ಹೇಳಿದರು, 5 ಓ ಕ್ಲಾಕ್ ಆಗಿತ್ತು ಅವಾಗಲೇ ಹೇಳಿದರು, ಚಾರ್ಜ್ ಹಾಕು, ಮಿನಿಮಮ್ 3 ತಾಸಾದರೂ ಆಗಬೇಕು, 3 ತಾಸು ಹಾಕಿದ್ವಿ ಅಂತಂದರೆ ಫುಲ್ ಆಗಿಬಿಡುತ್ತೆ, ಸೊ ಹಾಗಾಗಿ ಹಾಕು ಅಂತ ಹೇಳೋಗಿದ್ರು. ಸೊ ನಾನು ಕೆಲಸದ ಬ್ಯುಸಿಯಲ್ಲಿ ಮರ್ತೇ ಹೋಗಿದೆ. ಇವಾಗ ನೆನಪಾಯಿತು ಸಡನ್ನಾಗಿ. ನಾನು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಚಿತ್ರಾನ್ನಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೆ. ಸೊ ಸಡನ್ನಾಗಿ ನೆನಪಾಯಿತು, ಹಾಗಾಗಿ ಅದನ್ನು ಅಲ್ಲಿಗೆ ಬಿಟ್ಬಿಟ್ಟು ಬಂದು ಫಸ್ಟು ಗಾಡಿ ಚಾರ್ಜ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಫುಲ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಮಿನಿಮಮ್ 1 ಅವರ್ ಆದರೂ 1.5 ತಾಸಂತೂ ಆಗುತ್ತೆ. ಇವಾಗ 7:30 ಆಗಿದೆ ಅಂದರೆ 9 ಓ ಕ್ಲಾಕ್ವರೆಗೂ ಆಗಬೇಕು. ಒಂದು ಸ್ವಲ್ಪನಾರು ಆದರೆ ಅಟ್ಲೀಸ್ಟ್ ಮಕ್ಕಳನ್ನ ಬಿಟ್ಟು ಬರೋದಕ್ಕೆ ಕರ್ಕೊಂಡು ಬರೋದಕ್ಕಿದ್ರೆ ಆಗುತ್ತೆ, ಇವತ್ತೊಂದು ದಿನಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಚಾರ್ಜಿಗೆ ಹಾಕ್ಕೊಂಡು ಗಾಡಿ ಚಾರ್ಜ್ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ದೆ. ಆನಂತರ ಸ್ನೇಹಿತರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಖಾರ ಬ್ಯಾಳಿ ಅಥವಾ ಹುಳ್ಪಲ್ಯ ಅಂತಲೂ ಕೂಡ ನಾವು ಕರಿತೀವಿ, ಆ ಥರದ್ದು ಒಂದು ಸಾಂಬಾರನ್ನ ಮಾಡಿದೆ. ಇದ್ರ ಒಂದು ರೆಸಿಪಿನ ನಾನು ನನ್ನ ಇನ್ನೊಂದು ಚಾನಲ್ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟ ಇದ್ದರೆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಹಲೋ ಸ್ನೇಹಿತರೆ, welcome back. ಸ್ನೇಹಿತರೆ, ಇವಾಗ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ, ಹಾಗೆ ಮಗನ ಕೂಡ ಸ್ಕೂಲಿಗೆ ಬಿಟ್ಬಿಟ್ಟು, ಸೊ ಹಾಗೆ ಮಗಳಿಗೆ ಶೂಸ್ ತರಬೇಕಿದ್ದು ತೊಗೊಂಡು, ಹಾಗೆ ಮಗನಿಗೂ ಕೂಡ ಸೂಜೇನೋ ತೊಗೊಂಡು ಬಂದ್ವಿ. ಹಾಗೆ ಮಗಳದ್ದು ಸೂಜು ಸೈಜ್ ಇಲ್ಲ, ಆದರೂ ಕೂಡ ತೊಗೊಂಡು ಬಂದೆ. ಹೇಗೆ ಅಂತಂದರೆ ಅವಳದು ಪ್ಲೇ ಗ್ರೂಪಿಗೆ ನಾವು ಕೊಡಿಸಿರೋದು ಬೂಟು, ಬಟ್ ಅದನ್ನು ಅವಳು LKG ಹಾಫ್ವರೆಗೂ, ಅಂದರೆ LKG ಮುಗಿಯೋ ಟೈಮ್ವರೆಗೂ ಹಾಕ್ಕೊಂಡಿದ್ಲು. ಅದಾದಮೇಲೆ ನನ್ನ ಮಗಂದೇ ಓಲ್ಡ್ ಬೂಟ್ ಇತ್ತು, ಅದನ್ನೇ ಹಾಕಿ ಏನೋ ಒಂದು ವರ್ಷ ಪ್ಯಾಚಪ್ ಮಾಡಿದೆ ನಾನು. ಅದೇ ಬೂಟ್ ಸೈಜ್ ತೊಗೊಂಡೋಗ್ಬಿಟ್ಟು ನನ್ನ ಮಗಳಿಗೆ ಬೂಟ್ ತೊಗೊಂಬಂದೆ. ಸೊ ನೋಡ್ಬೇಕು, ಬಂದ ತಕ್ಷಣ ಚೆಕ್ ಮಾಡಬೇಕು ಕರೆಕ್ಟ್ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಸೊ ಇದ್ರ ಜೊತೆಗೆ ಇನ್ನೊಂದು ಬ್ಯಾಡ್ ನ್ಯೂಸ್ ಏನು ಅಂತಂದರೆ ಸ್ನೇಹಿತರೆ, ನನ್ನ ಒಂದು ಹೊಸ ಚಾನಲಲ್ಲಿ ನಾನು ಚಪಾತಿ ಮಾಡೋ ವಿಧಾನದ ಬಗ್ಗೆ ವಿಡಿಯೋ ಹಾಕಿದೆ. ಅದು ನಿಜವಾಗ್ಲೂ ತುಂಬಾ ಕ್ಲಿಕ್ ಆಗಿದೆ ನನಗೆ ಆ ವಿಡಿಯೋ. ಸೊ ಅದಕ್ಕೆ ತುಂಬ ಅಂದರೆ 137K views ಬಂದಿದೆ. ಅದ್ರ ಜೊತೆ ಅದಕ್ಕೇ ತುಂಬಾ ಸಬ್ಸ್ಕ್ರೈಬರ್ಸ್ ಕೂಡ ನನಗೆ ಆಗಿದ್ದು. ಅದ್ರ ಜೊತೆಗೆ ಬ್ಯಾಡ್ ಕಮೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಬಂದಿದೆ. ಬಟ್ ಆ ಬ್ಯಾಡ್ ಕಮೆಂಟ್ಸ್ ಹೇಗಿರಬೇಕು ಪ್ರತಿಯೊಬ್ಬ ಯೂಟ್ಯೂಬರ್ಗೂ, ಇದು ಹೊಸ ಯೂಟ್ಯೂಬರ್ಸ್ಗೆ ಇದು ಗೊತ್ತಾಗಲಿ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಸೊ ಬ್ಯಾಡ್ ಕಮೆಂಟ್ಸ್ ಹೇಗಿರಬೇಕು ಅಂದರೆ ಸ್ನೇಹಿತರೆ, ಈ ಕಡೆ ಕೇಳ್ತಿರ್ಬೇಕು, ಈ ಕಡೆ ಬಿಡ್ತಾ ಇರಬೇಕು. ಈ ಕಡೆಯಿಂದ ನೋಡಿದ್ವಿ ಅಂತಂದರೆ ನೆಕ್ಸ್ಟ್ ಅದನ್ನು ನಾವು ಮರ್ತು ಬಿಡಬೇಕು. ಅದನ್ನು ನಾವೇನಾದರೂ ಸೀರಿಯಸ್ ಆಗಿ ತೊಗೊಂಡ್ವಿ ಅಂತಂದರೆ ನಿಜವಾಗ್ಲೂ ನಾವು ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಸೊ ಆ ರೀತಿ ಎಲ್ಲ ಕಮೆಂಟ್ಸ್ಗಳನ್ನ ಮಾಡ್ತಿರ್ತಾರೆ. ಸೊ ಅದನ್ನೆಲ್ಲ ಫರ್ಗೆಟ್ ಮಾಡಿ ನಾವು ಓದಿದಾಗ ನಮಗೆ ಒಂದು ಕ್ಷಣಕ್ಕಾದ್ರೂ ನಮ್ಮ ಮನಸ್ಸಿಗೆ ನೋವಾಗುತ್ತೆ. ಸೊ ನನಗೂ ಆ ಥರ ಒಂದೊಂದು ಕ್ಷಣಕ್ಕೂ ನೋವಾಗ್ತಾಯಿತ್ತು. ಅಷ್ಟೊಂದು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡ್ತಾಯಿದ್ರು. ಚಪಾತಿ ಮಾಡೋದ್ರಲ್ಲಿ ಏನು ವಿಶೇಷ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾ ಇದ್ರು. ಬಟ್ ಏನೂ ವಿಶೇಷ ಇಲ್ಲ, ನಾನು ಹೇಗೆ ಮಾಡ್ತೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಹೇಗೆ ಮಾಡ್ತೀರೋ ನಿಮ್ಗೆ ಇಷ್ಟ ಇದ್ದರೆ ನೀವು ಶೇರ್ ಮಾಡಿ, ನಿಮ್ಮನ್ನು ನೋಡೋವಂಥವ್ರು ನೋಡ್ತಾರೆ, ನಿಮ್ಮ ಬಗ್ಗೆನೂ ಇಷ್ಟ ಆಗುವಂಥವ್ರು ಒಳ್ಳೆ ಕಮೆಂಟ್ಸ್ಗಳನ್ನ ಹಾಕ್ತಾರಲ್ವಾ. ಸೊ ನಾವು ಮಾಡಿರೋದಕ್ಕೆ ಯಾಕೆ ಕೆಟ್ಟದಾಗಿ ಕಮೆಂಟ್ ಹಾಕ್ತೀರಾ ಅಲ್ವಾ? ನನಗೆ ಏನು ಗೊತ್ತು ನಾನು ಅದನ್ನು ಶೇರ್ ಮಾಡ್ಕೋತೀನಿ ಅಷ್ಟೇ. ಇದು ಒಂದು ನಾನು ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನು ಅಂತಂದರೆ, ಯಾರೋ ಹುಡುಗಿ ಆಲ್ಮೋಸ್ಟ್ ಆಲ್ ನನಗೆ ಬ್ಯಾಡ್ ಕಮೆಂಟ್ಸ್ ಹಾಕಿರೋದೇ ಹುಡುಗಿರು. ಯಾಕೆ ಅಂತಂದರೆ ಒಂದು ಹೆಣ್ಣು ಬೆಳೀತಾಳೆ ಅಂದರೆ ಇನ್ನೊಂದು ಹೆಣ್ಣೆ ಆಲ್ಮೋಸ್ಟ್ ಆಲ್ ಆಗಿ ತುಳಿಯೋದಕ್ಕೆ ಚಾನ್ಸಸ್ ಇರೋದೇ ಹೆಣ್ಮಕ್ಳೇ ಸ್ನೇಹಿತರೆ. ಗಂಡ್ಮಕ್ಳು ಏನೋ ತೀರಾ ವರ್ಸ್ಟ್ ಆಗಿ ಡ್ರೆಸ್ ಹಾಕೋಂಥವ್ರಿಗೆ ಏನಾದರೂ ಗಂಡ್ಮಕ್ಳು ಕಮೆಂಟ್ಸ್ ಮಾಡ್ಬೋದೇನೋ, ಬಟ್ ಈ ಥರ ಏನಾದರೂ ಒಂದು ಸೈಡಲ್ಲಿ ನಾವು ಬೆಳೀತಿದ್ದೀವಿ ಅಂತ ಅಂದಾಗ ಆಲ್ಮೋಸ್ಟ್ ಆಲ್ ಒಂದು 60% ಅಷ್ಟು ಕಲ್ಲು ಹಾಕೋದೇ ಹೆಂಗಸರು ಅಂತಲೇ ಹೇಳ್ಬೋದು. ಸೊ ನನಗೆ ಆಲ್ಮೋಸ್ಟ್ ಆಲು ಬ್ಯಾಡ್ ಕಮೆಂಟ್ಸ್ ಬಂದಿರೋದೇ ಹೆಣ್ಮಕ್ಳ ಕಡೆಯಿಂದಾನೆ. ಸೊ ಅವಳು ಕೇಳಿರೋದು ಏ ಗೂಬೆ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡಿದ್ಲು. ಅಂದರೆ ನಾನು ಯಾವುದೋ ಹಿಂದಿ ಲ್ಯಾಂಗ್ವೇಜ್ದು ವಿಡಿಯೋ ನೋಡಿಬಿಟ್ಟು ಕನ್ನಡದಲ್ಲಿ ನಾನು ಹಾಕಿದ್ದೀನಿ, ಅಂದರೆ ಕಾಪಿ ಮಾಡಿ ಹಾಕಿದ್ದೀನಿ ಅಂತ ಹೇಳಿದ್ಲು ಅವಳು. ಅವಳ ಹೆಸರು ಮಂಜುಳಾನೋ ಏನೋ ಇರಬೇಕು ಅಂತ ಅನ್ಕೋತೀನಿ. ಸೊ ಅವಳು ನನಗೆ ಆ ಥರ ಕಮೆಂಟ್ ಹಾಕಿದ್ಲು. ನನಗೆ ನಿಜವಾಗ್ಲೂ ಹಿಂದಿ ಏನಂದರೆ ಏನೂ ಅರ್ಥ ಆಗಲ್ಲ, ಸ್ವಲ್ಪ ಇಂಗ್ಲೀಷ್ ಬಟ್ಲರ್ ಇಂಗ್ಲೀಷ್ ನನಗೆ ಬರುತ್ತೆ. ಬಟ್ ಇಂಗ್ಲೀಷ್ ನನಗೆ ಮಾತಾಡೋದಕ್ಕೆ ಬರದೇ ಇರ್ಬೋದು. ಸೊ ಸ್ವಲ್ಪ ಅರ್ಥ ಆಗುತ್ತೆ, ಬಟ್ ಕಂಪ್ಲೀಟಾಗಿ ಅರ್ಥ ಆಗಲ್ಲ. ಬಟ್ಲರ್ ಇಂಗ್ಲೀಷ್ ಅಂತಂದರೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಟ್ ಬೇರೆಯವ್ರದನ್ನ ನೋಡಿ ಅಡುಗೆ ಮಾಡೋಷ್ಟು ನಾನು ಬೆಳೆದಿಲ್ಲ. ಯಾಕೆ ಅಂತಂದರೆ ನನ್ನ ಹುಟ್ಟಿರೋದೇ ಅಡುಗೆ ಭಟ್ರ ಮಗಳಾಗಿ. ಸೊ ನನಗೆ ಅಡುಗೆನ ನಮ್ಮ ತಂದೆ ತಾಯಿ ನಮ್ಮ ಅಕ್ಕಂದ್ರ ನೋಡಿ ನಾನು ಬೇಜಾನ್ ಅಡುಗೆಗಳನ್ನ ಕಲ್ತಿದ್ದೀನಿ. ನಮ್ಮ ಅಪ್ಪಾಜಿ ಮದುವೆ ಅಡುಗೆ ಭಟ್ರು ಅಂದರೆ ಒಂದು ವಿಧನ, ಭಟ್ರಿಗೆ ಒಂದು ಅಡುಗೆ ಸಿಕ್ತು ಅಂದರೆ ಅದರಲ್ಲಿ 4 ವಿಧದ ಅಡುಗೆ ಮಾಡೋವಂಥ ಟ್ಯಾಲೆಂಟ್ ಇರೋರೇ ಭಟ್ರು. ಸೊ ಅಂಥ ಭಟ್ರ ಮಗಳಾಗಿ ನಾನು ಹುಟ್ಟಿ ನಾನು ಯಾಕೆ ಬೇರೆಯವ್ರದನ್ನ ಕಾಪಿ ಮಾಡಲಿ? ಸೊ ನಾನು ಬೇರೆಯವ್ರದನ್ನ ಕಾಪಿ ಮಾಡೋದಾಗಿದ್ದರೆ ಸೊ ಚಪಾತಿ ಮಾಡೋ ಸಿಂಪಲ್ ವಿಡಿಯೋನ ನೀವು ಯಾಕೆ ಅಷ್ಟು ಜನ ನೋಡಿದ್ರಿ ಇದಲ್ವಾ? ಸೊ ಇದು ಥಾಟ್, ಯೋಚನೆ ಮಾಡಬೇಕು. ನಾವು ಮತ್ತೊಬ್ರದನ್ನ ನೋಡಿ ಕಾಪಿ ಮಾಡಿ ವಿಡಿಯೋ ಮಾಡ್ತಾ ಇಲ್ಲ. ಸೊ ನನಗೇನು ಗೊತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಬಿಟ್ಬಿಡಿ. ಬ್ಯಾಡ್ ಕಮೆಂಟ್ ಮಾತ್ರ ಹಾಕೋದಕ್ಕೆ ಹೋಗ್ಬಿಡಿ. ಒಂದು ವೇಳೆ ನೀವು ಹಾಕ್ತೀನಿ ಅಂತ ಅಂದ್ರೂ ಕೂಡ ನಾನು ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಸೊ ನಾನು ಕಣ್ಣಿಂದ ನೋಡಿದ್ನಿ ಬಿಟ್ಬಿಡ್ತೀನಿ ಅಷ್ಟೇ. ಸೊ ಅದೇನು ಮಾಡೋಕ್ಕಾಗಲ್ಲ. ಬಟ್ ಏನೋ ಒಂದು ಕ್ಷಣಕ್ಕಾದರೂ ಅದು ನಮ್ಮ ಮನಸ್ಸಿಗೆ ನೋವಾಗಿರುತ್ತೆ. ಹಾಗಾಗಿ ಹೇಳಿದೆ, ನಾನು ಯಾವುದೇ ಕಮೆಂಟು ಕೂಡ ರಿಪ್ಲೈ ಕೊಡಲಿಲ್ಲ ಸ್ನೇಹಿತರೆ. ಬಟ್ ನನಗೆ ಅವ್ರು ಹೇಳಿದ್ರಲ್ವಾ, ಒಂದು ಹುಡುಗಿಯಾಗಿ ಹಿಂದಿ ವಿಡಿಯೋ ನೋಡಿಬಿಟ್ಟು ಕನ್ನಡದಲ್ಲಿ ನೀನು ಅಪ್ಲೋಡ್ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು, ಅದರಲ್ಲೂ ಅಷ್ಟೇ ಅಲ್ಲ ಸ್ನೇಹಿತರೆ, ಏ ಗೂಬೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡಿದ್ಲು ಅವಳು. ಸೊ ಅದಕ್ಕೆ ನಾನು ಅವಳಿಗೆ ಸ್ವಚ್ಛವಾಗಿ ಅದೊಂದು ಕಮೆಂಟಿಗೆ ನಾನು ರಿಪ್ಲೈ ಮಾಡಿದೆ. ಇದು ನನಗೆ ಸರಿನೋ ತಪ್ಪು ಅಂತ ಗೊತ್ತಾಗ್ಲಿಲ್ಲ. ಬಟ್ ನಾನು ಅಪ್ಪಟ ಕನ್ನಡತಿ, ನಾನು ಯಾವುದೇ ಕಾಪಿ ಮಾಡೋದಿಲ್ಲ, ಇದನ್ನು ನೀನು ಚೆನ್ನಾಗಿ ತಿಳ್ಕೋ ಗೂಬೆ ಅಂತ ಹಾಕಿದೆ. ಅದ್ರ ಜೊತೆಗೆ ಅವಳಿಗೇನೆ ನೆಟ್ಟಿಗೆ ಕನ್ನಡ ಟೈಪಿಂಗ್ ಮಾಡೋಕ್ಕೆ ಬಂದಿಲ್ಲ. ಸೊ ಫಸ್ಟು ಅವಳು ಅದನ್ನು ಕನ್ನಡನ ನೀಟಾಗಿ ಟೈಪಿಂಗ್ ಮಾಡೋದನ್ನು ಕಲಿತ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದೊಂದು ಅವಳಿಗೆ ನಾನು ರಿಪ್ಲೈ ಕೊಟ್ಟೆ. ಸೊ ಅದು ನನಗೆ ತುಂಬಾ ಬೇಜಾರಾಯಿತು. ಬೇರೆಯವ್ರದನ್ನು ನೋಡಿ ಕಾಪಿ ಮಾಡ್ತೀವಿ ಅಂದಾಗ ತುಂಬಾ ಬೇಜಾರಾಗುತ್ತಲ್ವಾ ಸ್ನೇಹಿತರೆ. ಸೊ ನಾವೆಷ್ಟು ಶ್ರಮ ಹಾಕಿರ್ತೀವಿ ಅಂತ ನಮಗೆ ಗೊತ್ತು. ಈ ಯೂಟ್ಯೂಬ್ ಮಾಡಿರ್ತೀವಿ ಅಂತಂದರೆ ಸುಮ್ಮನೆ ಸುಮ್ಮನೆ ಕುತ್ಕೊಂಡು ಆಟ ಆಡ್ಕೋತಾ ನಾವೇನು ಮಾಡ್ತಿರಲ್ಲ. ಇದಕ್ಕೆ ಅಂತ ಹೇಳ್ಬಿಟ್ಟು ನಾವು ಟೈಮಿಂಗ್ಸ್ನ ಮೀಸಲು ಇಡಲೇಬೇಕು. ಹಾಗಿದ್ರೆ ನನ್ನ ಸಿಸ್ಟರ್ನ ಅಡ್ಮಿಟ್ ಮಾಡಿ 4 ದಿನ ಹಾಸ್ಪಿಟ್ಲಲ್ಲಿ ಇದ್ದಾಗ ಸುಮ್ಮನೆ ಕುತ್ಕೊಂಡು ಹಾಗೆ ವಿಡಿಯೋ ಹಾಕೋದಾಗಿದ್ರೆ 4 ದಿನ ಹಾಸ್ಪಿಟ್ಲಲ್ಲೇ ಹಾಕೋದಾಗಿತ್ತಲ್ವ. ಸೊ ಯಾಕೆ ನಾನು ಅದನ್ನು ಹಾಕಲಿಲ್ಲ? ನನ್ನೊಬ್ಳದೆ ಅಂತ ಹೇಳಿಲ್ಲ, ಪ್ರತಿಯೊಬ್ಬ ಯೂಟ್ಯೂಬರ್ದು ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಅಂತ ನಾವು ಟೈಮಿಂಗ್ಸ್ ಕೊಡಲೇಬೇಕು. ನೈಟ್ 12 ಆಗುತ್ತೋ 1 ಆಗುತ್ತೋ ಗೊತ್ತಿಲ್ಲ, ಬೆಳಗ್ಗೆ 4 ಗಂಟೆಗೆ ಹೇಳ್ತೀವೋ 3 ಗಂಟೆಗೆ ಹೇಳ್ತೀವೋ ಗೊತ್ತಿರಲ್ಲ. ಬಟ್ ಇದಕ್ಕೆ ಅಂತ ನಾವು ನಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು, ನಾವು ಶ್ರಮ ಕೊಟ್ಟು ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ನೋಡಿ ಅದ್ರ ಜೊತೆಗೆ ಅದನ್ನು ಇನ್ನೂ ಒಂದೆರಡು ಸರಿ ಚೆಕ್ ಮಾಡಿ ಹಾಕ್ತೀವಿ. ಯಾಕೆ ಅಂತಂದರೆ ಈ ಥರ ಕಿತ್ತೋದವ್ರು ಇರ್ತಾರೆ, ಬ್ಯಾಡ್ ಕಮೆಂಟ್ಸ್ ಹಾಕೋರು ಅಂತ ಹೇಳಿಬಿಟ್ಟೆ ನಾವು ಚೆಕ್ ಮಾಡಿಬಿಟ್ಟೆ ಒಂದ್ಸರಿ ಹಾಕಿರ್ತೀವಿ. ಆದರೂ ಕೂಡ ಕಿತ್ತೋದವ್ರಿಗೆ ನಾವು ಏನೇ ಮಾಡಿದ್ರು ಇಷ್ಟ ಆಗಲ್ಲ. ಸೊ ಹಾಗಾಗಿ ಬ್ಯಾಡ್ ಕಮೆಂಟ್ಸ್ಗಳನ್ನ ಹಾಕ್ತಾ ಇರ್ತಾರೆ. ದಯವಿಟ್ಟು ನೀವು ಯೂಟ್ಯೂಬರ್ಸು ಸ್ವಲ್ಪ ಭಯ ಇರುತ್ತೆ, ಸೊ ಏನಪ್ಪ ಈ ರೀತಿ ಎಲ್ಲ ಕಮೆಂಟ್ಸ್ಗಳು ಬರ್ತಿರುತ್ತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಈ ಕಡೆ ಕೇಳಿ ಈ ಕಡೆ ಬಿಡಿ. ಸೊ ಅದನ್ನೆಲ್ಲ ತೀರಾ ಹಾರ್ಟಿಗೆ ತೊಗೊಳೋದಕ್ಕೆ ಹೋಗಬೇಡಿ. ಸೊ ಇಷ್ಟೇ ಸ್ನೇಹಿತರೆ. ಸೊ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all. Bye.
Hi ಸ್ನೇಹಿತರೆ, ಏನಪ್ಪ ಇವಳು ವಿಡಿಯೋನ ಎಂಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದಾಳೆ ಅಂತ ಅಂದ್ಕೊಳ್ತಿದ್ರೆ, ಇಲ್ಲ ಸ್ನೇಹಿತರೆ, ಮಧ್ಯಾಹ್ನಕ್ಕೆ ನಾನು ವಿಡಿಯೋ ಎಂಡ್ ಮಾಡಿದೆ. ಬಟ್ ಮತ್ತೆ ನಾನು ನೈಟ್ ಒಂದು ಚಿಕ್ಕ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಯಾಕೆ ಅಂದರೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಇರಲಿ ಅಂತ ನನ್ನ ಅನಿಸಿಕೆ. ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಕೂಡ ನಾನು ಏನು ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ನೈಟ್ ಯಾವಾಗಲಿದ್ರು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ತಿರ್ತೀನಲ್ವ. ಸೊ ಪಾತ್ರೆ ಕ್ಲೀನ್ ಮಾಡುವಾಗ ಬೌಲ್ ಕೆಳಗಡೆ ಬಿದ್ದುಬಿಟ್ಟು ಒಡೆದೋಗಿತ್ತು. ಸೊ ಅದನ್ನು ಹಾಗೆ ನಾವು ಕಸದ ಬಕೆಟಿಗೆ ಹಾಕೋಕ್ಕಲ್ಲ. ಇನ್ನು ಬೆಳಗ್ಗೆ ನೋಡಿದರೆ 7 o'clockಗೆಲ್ಲ ಕಸದ ಗಾಡಿ ಬಂದುಬಿಡುತ್ತೆ. ಆ ಮೂಮೆಂಟಲ್ಲಿ ಈ ಕೆಲಸ ಎಲ್ಲ ಮಾಡ್ಕೊಂಡು ಕೂರೋಕ್ಕೂ ಆಗೋದಿಲ್ಲ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಮಲ್ಕೊಳ್ತೀನಿ ನಾನು ಎವ್ರಿ ನೈಟ್ ಅಷ್ಟೇ. ಸೊ ನೈಟೆಲ್ಲ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿ ಅದಾದ ನಂತರ ಹಾಲನ್ನು ಕೂಡ ಅತ್ತ ಇತ್ತ ಆಗಿರುತ್ತೆ, ಅದನ್ನೆಲ್ಲ ಜೋಡಿಸ್ಕೊಂಡು ಕಸ ಗುಡಿಸ್ಕೊಂಡೆ ಮಲ್ಕೊಳ್ಳೋದು. ಪಾತ್ರೆ ಎಲ್ಲ ತೊಳೆದೆ. ಪಾತ್ರೆ ಎಲ್ಲ ತೊಳೆಯುವಾಗ ಬೌಲ್ ಬಿದ್ದು ಒಡೆದೋಯ್ತು. ಸೊ ಅದನ್ನು ಇವಾಗ ನೀಟಾಗಿ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ಕಾರಣ ಇಷ್ಟೇ ಸ್ನೇಹಿತರೆ, ನಾವು ಕಸದ ಗಾಡಿ ಕೊಡುವಾಗ ಅವರು ಸುರುವಿ ಇರ್ತಾರೆ, ಕಾಲಲ್ಲಿ ಅವರು ಶೂಸ್ ಹಾಕಿರ್ತಾರೋ ಇಲ್ವೋ ಅದು ಗೊತ್ತಿರಲ್ಲ. ಸೊ ಒಂದು ವೇಳೆ ಏನಾದರೂ ಹಾಕಿರಲಿಲ್ಲ ಅಂತಂದರೆ ಅಥವಾ ಕೈಯಲ್ಲಿ ಏನಾದರೂ ಅವ್ರು ಕಸ ಅಂತಿರುವಾಗ ಅವರಿಗೆ ಇದರಿಂದ ಗಾಯಗಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇದನ್ನು ನೀಟಾಗಿ ಸೆಕ್ಯೂರ್ ಮಾಡಿ ಅವರಿಗೆ ಕೊಡುವಾಗ ಒಂದು ಸಾರಿ ಹೇಳಿಬಿಟ್ಟು ಕೊಟ್ಟರೆ ಅವ್ರಿಗೂ ಕೂಡ ಒಂದು ಸುರಕ್ಷತೆ ಅನ್ನೋದು ಇರುತ್ತೆ. ಅದಕ್ಕಿಂತ ಮುಂಚೆ ನಾನು ನೀಟಾಗಿ ಒಂದೆರಡು ಹಾಳೆಯಿಂದ ನೀಟಾಗಿ ಅದನ್ನು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಒಂಥರ ಗಿಫ್ಟ್ ಪ್ಯಾಕ್ ಮಾಡ್ತಾರಲ್ವ, ಸೊ ಅದೇ ಥರ ಇರುತ್ತೆ.
ಬಟ್ ಇದು ಗಿಫ್ಟ್ ಅಲ್ಲ, ಬಟ್ ಅವರಿಗೆ ಏನಾಗಬಾರ್ದು ನಮ್ಮಿಂದ ತೊಂದರೆ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಂದು ಒಂದು ಇಯರಿಂಗ್ಸು ಕೂಡ ಮುರಿದೋಗಿತ್ತು, ಅದನ್ನು ಕೂಡ ಅಷ್ಟೇ ತುಂಬಾ ಕೇರ್ಫುಲ್ಲಾಗಿಯೇ ಇರಬೇಕು. ಅದು ಚುಚ್ಚಿತು ಅಂದರೆ ತುಂಬಾ ಗಾಯ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಕೂಡ ಇದ್ರೊಳಗಡೆನೆ ನಾನು ಹಾಕಿದ್ದೀನಿ. ಇದ್ರೊಳಗಡೆನೆ ಹಾಕಿಬಿಟ್ಟು ನೀಟಾಗೆಲ್ಲ ಪ್ಯಾಕಿಂಗ್ ಮಾಡಿ ಹಾಗೆ ಒಂದು ರಟ್ಟಿನ ಬಾಕ್ಸ್ ಕೂಡ ಇಟ್ಕೊಂಡಿದ್ದೀನಿ. ಆ ಬಾಕ್ಸ್ ಒಳಗಡೆ ಅದನ್ನೆಲ್ಲ ಇಟ್ಬಿಟ್ಟು ಮತ್ತೆ ಅದಕ್ಕೂ ಕೂಡ ಒಂದು ಟೇಪ್ ಹಾಕಿಬಿಟ್ಟು ಬೆಳಗ್ಗೆ ಕಸದ ಗಾಡಿ ಕೊಡುವಾಗ ಅವರಿಗೆ ಹೇಳಿಬಿಟ್ಟೆ ಕೊಡ್ತೀವಿ. ಸೊ ಈ ಥರ ಆಗಿದೆ ಸರ್, ಗ್ಲಾಸ್ ಒಡೆದೋಗಿತ್ತು, ಸೊ ಈ ಥರ ಪ್ಯಾಕ್ ಮಾಡಿದ್ದೀನಿ ಅಂತ ಹೇಳಿಕೊಟ್ರೆ ಅವ್ರಿಗೂ ಕೂಡ ಒಂದು ಸೇಫ್ ಇರುತ್ತೆ. ಅದಲ್ಲದೆ ಕಸನ ಸುರು ಇರ್ತಾರಲ್ವ, ಒಂದು ಸೈಡ್ ಹೋಗ್ಬಿಟ್ಟು ಅಲ್ಲಿ ಹಂದಿ ನಾಯಿ ಆ ಥರದ್ದೆಲ್ಲ ಎಳೀತಾ ಇರುತ್ತೆ. ಸೊ ಆವಾಗ ಅವಕ್ಕೂ ಕೂಡ ಗ್ಲಾಸ್ ಎಲ್ಲ ಚುಚ್ಕೊಂಡು ಗಾಯಗಳಾಗುವಂಥ ಎಷ್ಟೋ ಒಂದು ವೀಡಿಯೋಸ್ಗಳಾಗಿರ್ಬೋದು, ಎಷ್ಟೋ ಒಂದು ಇಮೇಜಸ್ಗಳನ್ನ ನಾವು ನೋಡಿರ್ತೀವಿ. ಸೊ ನಮ್ಮಿಂದ ಅವಕ್ಕೆ ಯಾವಕ್ಕೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಚಿಕ್ಕ ಕನ್ಸನ್ನಿಂದ ನಾನು ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಇದನ್ನು ನೀಟಾಗಿ ಈ ರೀತಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಹಾಳೆನೂ ಕೂಡ ಹಾಕ್ಬಿಟ್ಟು ಇನ್ನೊಂದು ಸಾರಿ ಪ್ಯಾಕ್ ಮಾಡಿಕೊಂಡು ಒಂದು ಚಿಕ್ಕ ರಟ್ಟಿನ ಬಾಕ್ಸ್ ಇತ್ತು ಮನೆಯಲ್ಲಿ, ಆ ರಟ್ಟಿನ ಬಾಕ್ಸ್ ಒಳಗಡೆ ಇದನ್ನು ಹಾಕಿಬಿಟ್ಟು ಇಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇ ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಈ ಚಿಕ್ಕ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thank you for the watching. Love you all, take care, bye, good night, love you all.